BR Ambedkar ಸಾಹೇಬ್ರಿಗೆ ಜೈ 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 ಭೀಮ್. ಮತ್ತೊಂದ್ಸತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ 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 ಭೀಮ್. ಇವತ್ತು ಅಂಬೇಡ್ಕರ್ ರವರ ಜಯಂತಿಯನ್ನ ಪ್ರತಿ ಊರಿನಲ್ಲಿ, ಪ್ರತಿ ಪಂಚಾಯತಿನಲ್ಲಿ, ಪ್ರತಿ ತಾಲೂಕಿನಲ್ಲಿ ಕೂಡ, ಪ್ರತಿ ಒಂದು ಜಿಲ್ಲೆಯಲ್ಲಿ, ಪ್ರತಿ ಒಂದು ರಾಜ್ಯದಲ್ಲಿ, ಪ್ರತಿ ಒಂದು ದೇಶಾದ್ಯಂತ ಕೂಡ ಅಂಬೇಡ್ಕರ್ ಜಯಂತಿಯನ್ನ ಇವತ್ತು ಆಚರಣೆ ಮಾಡ್ತಾ ಇದೀವಿ ನಾವೆಲ್ಲರೂ ಕೂಡ ಸೇರ್ಕೊಂಡು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನಾದ್ರೂ ನಮ್ಗೆ ಸಂವಿಧಾನವನ್ನ ಕೊಟ್ಟಿರ್ಲಿಲ್ಲ ಅಂದಿದ್ರೆ ಇವತ್ತು ನಾವ್ ಯಾವತ್ತೂ ಕೂಡ ಕಾನೂನು ರೀತಿ ಬದುಕು ಬಾಳ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನಿಜವಾಗ್ಲೂ ಕೂಡ ಬೆಟ್ಗೆರೆ ಗ್ರಾಮದಲ್ಲಿ ನಾನು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಬರ್ತಾ ಇದ್ದೇನೆ. ಇವತ್ತು ಇಂತಹ ಸಂದರ್ಭದಲ್ಲಿ ಇವತ್ತು ಡಾಕ್ಟರ್ BR Ambedkar ಅವರ ಜಯಂತಿಯ ಪ್ರಯುಕ್ತ ಊರಿನ ಎಲ್ಲ ಹಿರಿಯರು, ಕಿರಿಯರು, ಯುವಕರು ಎಲ್ಲರೂ ಕೂಡ ಸೇರಿಕೊಂಡು ಡಾಕ್ಟರ್ BR Ambedkar ಅವರ ಜಯಂತಿಯನ್ನ ತುಂಬಾ ಅದ್ದೂರಿಯಂಗ ನಡ್ಸ್ಕೊಡ್ತಾ ಇದ್ದಾರೆ. ಆದ್ರೆ ನನಗೊಂದು ಬೇಜಾರಿನ ಸಂಗತಿ, ಬೆಟ್ಗೇರಿ ಗ್ರಾಮದಲ್ಲಿ ಇವತ್ತು ನಾವು ಒಂದು ಡಾಕ್ಟರ್ BR Ambedkar ಅವರ ಫೋಟೋನ ಇಕ್ಕಿ ಮಾಲಾರ್ಪಣೆಯನ್ನ ಮಾಡಿ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇದರಲ್ಲಿ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಬೆಟ್ಗೇರಿ ಗ್ರಾಮದಲ್ಲಿ ಜಾಗವಿದ್ದು ಕೂಡ ಒಂದು ಪ್ರತಿಮೆನ ನಾವೆಲ್ಲರೂ ಕೂಡ ಸೇರಿಕೊಂಡು ಅನಾವರಣ ಮಾಡ್ಕೊಳ್ಳಿಕ್ಕೆ ನಮ್ ಕೈಲಾಗ್ಲಿಲ್ಲ. ಯಾಕೆ ಅಂದ್ರೆ ಬೇರೆ ಒಂದು ಕಾರಣಾಂತರಗಳಿಂದ, ಬೇರೆ ಒಂದು ತೊಂದರೆಗಳಿಂದ ನಾವು ಸಹ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಸಹ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಏನ್ ಹೇಳ್ತಾರೆ, ಆ ಬಲದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಆದ್ರೆ ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ಕೆಲವೊಂದು ಕೀಟ ಕ್ರಿಮಿಗಳು ಅವರೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಅನಾವರಣ ಮಾಡ್ಲಿಕ್ಕೆ ಬಿಟ್ಕೊಡ್ತಾ ಇಲ್ಲ. ಯಾಕೆಂದ್ರೆ ನಾನು ಇರೋದು ಇದ್ದಂಗೆ ಮಾತನಾಡ್ತೀನಿ. ಅವ್ರೇನಾದ್ರು ಸಂವಿಧಾನವನ್ನ ನಮ್ಗೆ ತಂದು ಕೊಟ್ಟಿರ್ಲಿಲ್ಲ ಅಂದಿದ್ರೆ ನಾವ್ ಯಾರು ಕೂಡ ಹಿಂಗ್ ಕೂತ್ಕೊಂಡು ಸಂವಿಧಾನದ ಬಗ್ಗೆ ಮಾತಾಡ್ಲಿಕ್ಕೆ ಅರ್ಹರಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಗೌಡ್ರಾಗಿರ್ಬೋದು, ಯಾರೇ ಆಗ್ಲಿ ಎಲ್ಲರಿಗೂ ಕೂಡ ಸಂವಿಧಾನ ಒಂದೇ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಕಾನೂನು ನಾವೆಲ್ಲರೂ ಕೂಡ ಪಾಲನೆ ಮಾಡಬೇಕು. ಬಾಬಾ ಸಾಹೇಬ್ ಒಂದು ಮಾತು ಹೇಳ್ತಾರೆ, ನೀನು ಸಂಪಾದನೆ ಮಾಡೋದ್ರಲ್ಲಿ 1 ರೂಪಾಯಿ ನಿನ್ನ ಆರೋಗ್ಯಕ್ಕೆ ಖರ್ಚು ಮಾಡ್ಕೋ, ಇನ್ನೊಂದು ರೂಪಾಯಿ ನಿನ್ನ ಶಿಕ್ಷಣಕ್ಕೆ ಖರ್ಚು ಮಾಡು. ಶಿಕ್ಷಣ ಏನ್ ಹೇಳುತ್ತೆ ಅಂದ್ರೆ, ಒಂದು ಬದುಕನ್ನು ರೂಪಿಸುತ್ತೆ, ಕಾನೂನನ್ನು ಅರಿವು ಮೂಡಿಸುತ್ತೆ, ಮತ್ತೊಬ್ಬನು ಕೆಟ್ಟ ದಾರಿಯಲ್ಲಿ ಹೋದಾಗ ಸರಿ ದಾರಿಯಲ್ಲಿ ಕರ್ಕೊಂಡು ಬರುವಂತಹ ಕಾನೂನು ಹೇಳುತ್ತೆ. ಆದ್ರಿಂದ ನಾವೆಲ್ಲರೂ ಕೂಡ ವಿದ್ಯಾವಂತರಾಗ್ಬೇಕು, ಬದುಕ್ಬೇಕು, ಬಾಳ್ಬೇಕು, ಒಂದು ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಆ ಡಾಕ್ಟರ್ ಬಾಬಾ ಸಾಹೇಬ್ರವರ ಹಾದಿಯಲ್ಲಿ ನಡೀಬೇಕು ಅನ್ನೋದೇ ನಮ್ಮೆಲ್ಲರ ಭಾವನೆ. ಆದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವೇನು ಬೇಕಾದ್ರೂ ಕೂಡ ಸಾಧನೆ ಮಾಡ್ಬೋದು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, 1 ರೂಪಾಯಿ ನಿನ್ನ ಆರೋಗ್ಯಕ್ಕೆ ಖರ್ಚು ಮಾಡ್ಕೋ, ಇನ್ನೊಂದು ರೂಪಾಯಿ ನಿನ್ನ ಶಿಕ್ಷಣಕ್ಕೆ ಖರ್ಚು ಮಾಡು ಅಂತ ಹೇಳ್ತಾರೆ. ಅವರೊಂದು ಮಾರ್ಗದರ್ಶನ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕ. ಆದ್ರಿಂದ ಈ ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ಶಾಲಾ ವಾರ್ಷಿಕೋತ್ಸವ ಕೂಡ ನಾನು ಬಂದಿದ್ದೆ. ತುಂಬಾ ಅದ್ಭುತವಾದ ನಮ್ಮ ತಾಲೂಕಿನಲ್ಲಿ ಕೂಡ ಸರ್ಕಾರಿ ಶಾಲೆಗಳು ಹಲವಾರು ಇದ್ದು ಕೂಡ ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿರುವಂತಹ ವಿದ್ಯಾರ್ಥಿಗಳು ತುಂಬಾ ಬುದ್ಧಿವಂತರು. ತುಂಬಾ ಒಂದು ಏನೇ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಆಗಿರ್ಲಿ, ಓದೋದ್ರಲ್ಲಾಗ್ಲಿ, ಪ್ರತಿಯೊಂದು ಕೂಡ ನಮ್ಮ ಬೆಟ್ಟಗೇರಹಳ್ಳಿ ಗ್ರಾಮಸ್ಥರು ಮಕ್ಕಳು ತುಂಬಾ ಉನ್ನತವಾದ ಶಿಕ್ಷಣ ಪಡೀತಾ ಇದ್ದಾರೆ. ತುಂಬಾ ಬುದ್ಧಿವಂತರು ಕೂಡ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ನಿಮ್ಮ ಜೊತೆ ನಾವು ಯಾವತ್ತೂ ಕೂಡ ನಿಂತ್ಕೊಂತೀವಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇದರ ಬಗ್ಗೆ ನಿಜವಾಗ್ಲೂ ಕೂಡ ಇವತ್ತು ಮುಳಬಾಗಿಲಿನಲ್ಲಿ ತುಂಬಾ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಿದ್ದೀವಿ. ನಮ್ಮ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವರೊಂದು ನಾನು ಮನವಿ ಮಾಡ್ಕೊಂತೀನಿ, ಬೆಟ್ಟಗೇರಹಳ್ಳಿ ಗ್ರಾಮಕ್ಕೆ ಖುದ್ದಾಗಿ ತಾವು ಭೇಟಿ ಕೊಡಬೇಕು. ಖುದ್ದಾಗಿ ಭೇಟಿ ಕೊಟ್ಟು ನಮಗೆ ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ಒಂದು ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಿಕೊಟ್ರೆ ನಿಜವಾಗ್ಲೂ ಕೂಡ ನಿಮ್ಮನ್ನು ಯಾವತ್ತೂ ಕೂಡ ನಾವು ನೆನಪು ಮಾಡ್ಕೊಂತೀವಿ. ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಯುವಕರು ನೋಡ್ಬೋದು, ಉತ್ಸಾಹದಿಂದ ಉಲ್ಲಾಸದಿಂದ ಒಂದು ಹಬ್ಬದ ರೀತಿಯಲ್ಲಿ ಡಾಕ್ಟರ್ BR Ambedkar ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಅನ್ನದಾನ ಆಗಿರ್ಬೋದು, ರಕ್ತದಾನ ಆಗಿರ್ಬೋದು. ನಾನಿವತ್ತು ಮುಳಬಾಗಿಲಿನಲ್ಲಿ ಅಂಬೇಡ್ಕರ್ ಅವರ ಪ್ರಯುಕ್ತ, ಜಯಂತಿಯ ಪ್ರಯುಕ್ತ ನಾನು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದೆ ನಾನು ಕೂಡ ಮುಳಬಾಗಿಲಿನಲ್ಲಿ. ಯಾಕೆ ಅಂದ್ರೆ ನಮ್ಮ ಹಬ್ಬ ಡಾಕ್ಟರ್ BR Ambedkar ಅವರು.
ಆದ್ರಿಂದ ಅವರ ಬಗ್ಗೆ ಮಾತನಾಡಿಕ್ಕೆ ನಮ್ಮ ಪ್ರಾಣ ಇರೋ ಗುಡ್ಡ ಕೂಡ ಸಾಲಾರ್ದು. ಯಾರೇ ಇರ್ಬೋದು, ಎಷ್ಟೇ ಒಂದು ದೊಡ್ಡ ವ್ಯಕ್ತಿ ಇರ್ಬೋದು, ಅವ್ರಿಗಿಂತ ದೊಡ್ಡ ವ್ಯಕ್ತಿ ಪ್ರಪಂಚದಲ್ಲಿ ಯಾರು ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಆದ್ರಿಂದ ಮುಂದಿನ ವರ್ಷ ಇವತ್ತೇನು ಏಪ್ರಿಲ್ 14 ಅಂಬೇಡ್ಕರ್ ಜಯಂತಿ ನಡೀತಾ ಇದೆ, ಮುಂದಿನ ವರ್ಷ ಬರೋವರೆಗೂ ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ಜೊತೆಗೂಡಿ ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮ ಜೊತೆಗಿದ್ದು ತಾಲೂಕಿನ ಅಧಿಕಾರಿಗಳನ್ನ ಮಾತನಾಡಿ, ನಮ್ಮ ಶಾಸಕರನ್ನ ಮಾತಾಡಿ, ಊರಲ್ಲಿ ಎಲ್ಲ ನೀವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಏನು ಸೇರಿಕೊಂಡು ಪ್ರತಿಮೆನ ಅಳವಡಿಸ್ಕೋಬೇಕು ಅನ್ನೋದೇ ನನ್ನ ಆಸೆ. ಆತ ಯುವಕರು ಎಲ್ಲರೂ ಕೂಡ ಸೇರಿದ್ದೀರಾ, ನಿಜವಾಗ್ಲೂ ಕೂಡ ಒಂದು ಆದಷ್ಟು ಪ್ರಯತ್ನ ಪಟ್ಟು ಮುಂದಿನ ವರ್ಷದ ಒಳಗಡೆ ಅಂಬೇಡ್ಕರ್ ಪ್ರತಿಮೆನ ಅಳವಡಿಸ್ಕೋಬೇಕು ಅನ್ನೋದೇ ನನ್ನ ಭಾವನೆ. ನಿಮ್ ಜೊತೆ ಖಂಡಿತವಾಗ್ಲೂ ನಾನು ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೆಲ್ಲರೂ ಕೂಡ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವಂತಹ ಕಮಲಮ್ಮನವರು, ನಾರಾಯಣಮ್ಮನವರು, ಶಂಕರಣ್ಣನವರು, ಸೀನಣ್ಣನವರು, ನಮ್ಮ ಸೀನಣ್ಣ ನಿಜವಾಗ್ಲೂ ಕೂಡ ನಾನಿವತ್ತು ಬರಕ್ಕಿಲ್ಲ ಕಾರಣ ನಮ್ಮ ಇವರು ನಾಗೇಶ್ ಅವರು, ನಾಗೇಶ್ ಅವರು ಸಂದರ್ಭದಲ್ಲಿ ಇರ್ಬೇಕಾಗಿತ್ತು. ಅವ್ರ ಕಾರಣಾಂತರಗಳಿಂದ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾರೆ. ಅವ್ರು ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ಯಾಕಂದ್ರೆ ಒಂದು ರಚೆಯನ್ನ ಅಲಂಕರಿಸಿದ್ರು, ಮತ್ತೆ ಶಾಲೆಯ ಒಂದು ಅವರನ್ನು ಅಭಿವೃದ್ಧಿ ಮಾಡ್ತಾರೆ. ನಿಜವಾಗ್ಲೂ ಕೂಡ ಯುವಕರಿಗೆ ಒಂದು ಸ್ಫೂರ್ತಿದಾಯಕರಾದಂತ ನಮ್ಮ ನಾಗೇಶ್ ಅವರು. ಇವತ್ತು ಸಾಯಂಕಾಲ ನಾನು ಒಂದು 5 ಗಂಟೆಗೆ ನಾನು ಮುಳಬಾಗಿಲು ನಗರದಲ್ಲಿದ್ದಾಗ ನಮ್ಮ ಸೀನಣ್ಣನವರು ಈ ತರ ಒಂದು ಅಂಬೇಡ್ಕರ್ ಜಯಂತಿ ಇದೆ ನಮ್ಮೂರಲ್ಲಿ, ನೀವು ಬರಲೇಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ರವಣ್ಣ ಕೂಡ ಫೋನ್ ಮಾಡಿದ್ರು. ಮತ್ತೆ ಎಲ್ಲ ಯುವಕರು ಕೂಡ ಒಂದು ಇವ್ರು ಫೋನ್ ಮಾಡಿದಾಗ ನಾನು ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇದು ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ನನ್ನ ಕನಸು, ನಿಜವಾಗ್ಲೂ ಊರಿನ ಕನಸು, ಯುವಕರ ಕನಸು, ಎಲ್ಲ ದೀನದಲಿತರ ಕನಸು, ರೈತಾಪಿ ವರ್ಗದವರ ಕನಸು, ಎಲ್ಲರ ಕನಸು ಕೂಡ ಈ ಒಂದು ಪ್ರತಿಮೆಯನ್ನು ಅಳವಡಿಸ್ಕೊಟ್ರೆ ಶಾಶ್ವತವಾಗಿ ನಮ್ಮ ಶಾಸಕರ ಹೆಸರು ತಿಳ್ಕೊಳ್ತೀವಿ ಅಂತ ಹೇಳ್ತಾ, ಶಾಸಕರ ಗಮನ ಕೊಟ್ರೆ ನಿಜವಾಗ್ಲೂ ಕೂಡ ಕೆಲಸ ಆಗೋಗುತ್ತೆ. ಇದರ ಜೊತೆಗೆ ನಾವೆಲ್ಲರೂ ಕೂಡ ಸೇರಿ ಒಗ್ಗಟ್ಟಿನಲ್ಲಿ ಹೋಗೋಣ ಅಂತ ಹೇಳ್ತಾ, ನಾನಿವತ್ತು ಡಾಕ್ಟರ್ BR Ambedkar ಅವರ ಜಯಂತಿಯ ಶುಭಾಶಯಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಅಲ್ಲ ನಮ್ಮ ರಾಷ್ಟ್ರ ದೇಶಾದ್ಯಂತ ಆಚರಣೆ ಮಾಡ್ತಾ ಇರುವಂತ ಎಲ್ಲರಿಗೂ ಕೂಡ ಅವ್ರು ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಂದೇ ತಾಯಿ ಮತ್ತೆ ಬದುಕೊಂಡು ಬಾಳೋಣ ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ಯುವಕರು ಆಸಕ್ತಿಯಿಂದ ಇದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಾ ಇದ್ದಾರೆ. ನನ್ನನ್ನ ಕರೆಸಿ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಬೆಟ್ಟಗೇರಹಳ್ಳಿಯ ಗ್ರಾಮಸ್ಥರು ಎಲ್ಲರಿಗೂ ಕೂಡ BTS boys, BTS boys ಅಂದ್ರೆ ನಮ್ಮ ಅದರಲ್ಲಿ ಶಂಕರಣ್ಣ ಕೂಡ ಇದ್ದಾರಂತೆ. ಹಾ, ಶಂಕರಣ್ಣ ಇದ್ದಾನೆ, ಎಲ್ಲರೂ ಯುವಕರು ಎಲ್ಲರೂ ಇದ್ದಾರೆ. ಅಂದ್ರೆ ಒಂದ್ ಹೇಳಕ್ಕೆ ಇಷ್ಟಪಡ್ತೀನಿ, ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ನಿರ್ಮಾಣ ಮಾಡಿದ್ರೆ ಏನು ಬರೀ ದಲಿತರಿಗೆ, ಕೂಲಿ ಕಾರ್ಮಿಕರಿಗೆ, ಗೌಡ್ರಿಗೆ ಹೆಸರು ಬರಲ್ಲ. ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ಯಾರಿದ್ದಾರೆ ಎಲ್ರಿಗೂ ಕೂಡ ಹೆಸರು ಬರ್ತದೆ. ಆದ್ರಿಂದ ಎಲ್ಲರೂ ಕೂಡ ಸೇರ್ಕೊಂಡು ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡ್ಕೊಂಡು ಕೈ ಜೋಡಿಸಿದ್ರೆ ಯಾವ ಕೆಲಸನೂ ಅಲ್ಲ ಇದು. ಅದಕ್ಕೋಸ್ಕರ ನಾವು ಖಂಡಿತ ನಿಮ್ ಜೊತೆಗಿರ್ತೇವೆ. ಅದ್ರ ಜೊತೆಗೆ ನಮ್ಮ ಸಹಕಾರ ಕೂಡ ಖಂಡಿತವಾಗ್ಲಿತ್ತೆ. ನೀವೇನ್ ಹೇಳ್ತೀರೋ ಅದ್ರ ಬದ್ಧರಾಗಿ ನಾನು ಕೂಡ ಅದ್ರ ಜೊತೆಗೆ ತಲೆ ಬಾಗ್ತೀನಿ ಅಂತ ಹೇಳ್ತಾ, ಯಾಕಂದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ರಿಗೆ ಯಾರು ತಲೆ ಬಾಗ್ತೀಯೋ ಬಾಗಲ್ವೋ ಗೊತ್ತಿಲ್ಲ, ನಾವು ಎಲ್ಲರೂ ಕೂಡ ಅಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ತಲೆ ಬಾಗಲೇಬೇಕು. ಆದ್ರಿಂದ ಅವ್ರಿಗೆ ಹೃತ್ಪೂರ್ವಕ ನಾನು ಇಂತಹ ಒಂದು ಸಂವಿಧಾನ ಕೊಟ್ಟಿರೋದು, ನಾವೆಲ್ಲರೂ ಕೂಡ ಇವತ್ತು ನಿಂತ್ಕೊಂಡು ಮಾತಾಡ್ತಾ ಇದೀವಿ ಅಂದ್ರೆ, ನಾನಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ಗೌಡರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾರೇ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಭಿಕ್ಷೆಯಲ್ಲಿ ನಾವು ಇವತ್ತು ಮಾತಾಡ್ತಾ ಇದೀವಿ. ಆದ್ರಿಂದ ಇವತ್ತೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಬಗ್ಗೆ ಎಲ್ಲರೂ ಕೂಡ ಒಳ್ಳೇದಾಗ್ಲಿ, ಎಲ್ಲರಿಗೂ ಕೂಡ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ. ನೀವೆಲ್ಲರೂ ಕೂಡ ಏನ್ ಯುವಕರು ಇದ್ದೀರಾ, ಮುಂದಿನ ತಿಂಗಳಲ್ಲಿ ಈ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ತಿಳ್ಕೋಬೇಕು, ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಬದುಕಬೇಕು, ಬಾಳ್ಬೇಕು. ಮೊದಲನೇದಾಗಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮುಂದೆ ಬರಬೇಕು. ಯಾವತ್ತು ವಿದ್ಯಾನ ನಾವು ಕಲಿತ್ಕೊಂತೀವಿ, ಅದರ ಜೊತೆಗೆ ಏನು ವಿದ್ಯಾನ ಪಡ್ಕೊಂತೀರಿ, ನಾವೆಲ್ಲರೂ ಕೂಡ ಹೋಗಿ ಬೇಕಾದ್ರೆ ಬದುಕು ಬಾಳ್ಬೋದು. ಆದ್ರಿಂದ ವಿದ್ಯೆ ಬಹಳ ಮುಖ್ಯ ಇದೆ, ಅದರ ಜೊತೆಗೆ ಸಂಸ್ಕಾರವು ಅದರ ಜೊತೆಗೆ ಬಹಳ ಮುಖ್ಯ ಇದೆ. ಆದ್ರಿಂದ ಏನು ನಮ್ಮ ತಂದೆ ತಾಯಿಗಳು ಎಲ್ಲ ನೀವೆಲ್ಲ ನೋಡ್ತಾ ಇರ್ಬೋದು, ನಮ್ಮ ತಂದೆ ತಾಯಿಗಳು ಇವತ್ತು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದಾರೆ, ಗಾರೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಆಟೋ ಡ್ರೈವರ್ಗಳಾಗಿದ್ದಾರೆ, ಲಾರಿ ಡ್ರೈವರ್ಗಳಾಗಿದ್ದಾರೆ. ನಿಮ್ಮನ್ನ ಎಷ್ಟೇ ಕಷ್ಟ ಇದ್ರು ಕೂಡ ಅವ್ರು ಬಿಸಿಲಲ್ಲಿ ಹೋಗಿ ಸಾವಿರಾರು ಕಿಲೋಮೀಟರ್ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಯಾಕೆ ನಾನ್ ಪಡೋ ಕಷ್ಟ ನನ್ನ ಮಕ್ಳಿಗೆ ಬರ್ಬೋದು ಅನ್ನೋ ಕಾರಣಕ್ಕೆ ನಿಮ್ಮನ್ನೆಲ್ಲರೂ ಕೂಡ ಚೆನ್ನಾಗಿ ಓದಿಸ್ತಾರೆ. ಆದ್ರಿಂದ ತಾವೆಲ್ಲರೂ ಕೂಡ ನಮ್ಮ ತಂದೆ ತಾಯಿಗಳ ಕನಸು, ನಮ್ಮ ಒಂದು ಶಿಕ್ಷಕರ ಕನಸು, ನಮ್ಮ ಒಂದು ಗುರುವಾರ ಒಂದು ಕನಸು ನೀವೆಲ್ಲರೂ ಕೂಡ ನೆನಸು ಮಾಡ್ತೀರಾ, ಬೆಡ್ಗೇರಹಳ್ಳಿಗೆ ಒಳ್ಳೆ ಒಂದು ಹೆಸರು ತರ್ತೀರಾ ಅಂತ ಹೇಳ್ತಾ, ವಿಶೇಷವಾಗಿ ಎಲ್ಲರಿಗೂ ಕೂಡ ನಾನು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ, ಮಾತಾಡಕ್ಕೆ ಜಾಸ್ತಿ ಇದೆ, ಯಾಕೆಂದ್ರೆ ಪ್ರತಿಮೆಯನ್ನ ನಿರ್ಮಾಣ ಮಾಡಿಬಿಟ್ಟು ನಾವು ಮಾತಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಖುಷಿಯಿಂದ ನನಗೆ ತುಂಬಾ ಖುಷಿ ಆಗುತ್ತೆ. ಬೆಡ್ಗೇರಹಳ್ಳಿ ಹಲವಾರು ಕಾರ್ಯಕ್ರಮ ಬೇಗ ನಾನು ಭೇಟಿ ಕೊಡ್ತಾ ಇದ್ದೀನಿ. ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟ BTS ಬಾಯ್ಸ್ಗೆ, ಇಲ್ಲಿನ ಹಿರಿಯರಿಗೆ, ಕಿರಿಯರಿಗೆ, ಹಾಗೆ ಎಲ್ಲ ಸದಸ್ಯರು ಆಗಮಿಸಿದ್ದೀರಾ, ತಮಗೆಲ್ಲರಿಗೂ ಕೂಡ, ರವಿ ಅಣ್ಣಗೆ ಮತ್ತೆ ದೇವರಾಜ್ ಅವ್ರಿಗೆ, ಎಲ್ಲ BTS boy ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದ್ಸರಿ ಡಾಕ್ಟರ್ BR Ambedkar ಸಾಹೇಬ್ರಿಗೆ, ಡಾಕ್ಟರ್ BR Ambedkar ಸಾಹೇಬ್ರಿಗೆ ಜೈ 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 ಭೀಮ್, ಜೈ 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 ಭೀಮ್. ಹೃತ್ಪೂರ್ವಕ ಧನ್ಯವಾದಗಳು, ನಮಸ್ಕಾರ.